Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಟೈಮ್ ಬಂದುಬಿಟ್ಟು ಬೆಳಗ್ಗೆ ಹತ್ತುವರೆ ಆಗಿದೆ. ಇವಾಗಿಂದ ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ಡೇ ಹೇಗೋಗುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಬನ್ನಿ, ಲಾಗ್ ಹಾಗೆ ಕಂಟಿನ್ಯೂ ಆಗುತ್ತೆ.
ಇವತ್ತು ಬೆಳಗ್ಗೆ ಟಿಫನ್ ಏನೂ ಮಾಡಿರಲಿಲ್ಲ, ಊಟನೇ ರೆಡಿ ಮಾಡಿಬಿಟ್ಟಿದ್ದೀವಿ. ಯಾಕಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಬಿತ್ತೋ ಸೀಸನ್ನು ಸ್ಟಾರ್ಟ್ ಆಗಿಬಿಟ್ಟಿದೆ. ಮಾಮರು ಬೇಗನೆ ಹೋಗ್ತಾರೆ ಹೊಲಕ್ಕೆ. ಹಾಗಾಗಿ ಬೆಳಗ್ಗೆನೇ ಎದ್ದ ತಕ್ಷಣವೇ ಚಪಾತಿ ಜೊತೆಗೆ ಎಲೆಕೋಸು ಪಲ್ಯ ಮತ್ತು ರೈಸು ಸಾಂಬಾರು ಇಷ್ಟನ್ನು ಮಾಡಿಬಿಟ್ಟು ಇವಾಗ ಮಾಮರು ಊಟಕ್ಕೆ ಬಂದಿದ್ದರು, ಅವರಿಗೆ ನೀಡಿ ಕೊಡ್ತಾಯಿದ್ದೀನಿ. ಅವರು ಊಟ ಮಾಡಿಬಿಟ್ಟು ದೊಡ್ಡ ಮಾಮರು ಹೊಲದಲ್ಲಿ ಬಿತ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಬುತ್ತಿ ಮತ್ತು ಟ್ಯಾಕ್ಟ್ರಿಗೆ ಡೀಸೆಲನ್ನು ಒಯ್ಯಬೇಕು ಅಂತೇಳಿ ಅವರು ಇವಾಗ ಬೇಗ ಬೇಗ ಹೋಗ್ತಿದ್ದಾರೆ. ಬುತ್ತಿ ಕಟ್ಟಿದರೆ ನಂಗೆ ಅರ್ಧಕ್ಕರ್ಧ ಕೆಲಸ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಹರ್ಷಂದು ಮತ್ತು ಗಗನ ಇಬ್ಬರದು ಸ್ನಾನ ಮಾಡಿಸಿ ಗಗನ್ ಮಲ್ಕೊಂಡಿದ್ದಾನೆ, ಹರ್ಷ ಆಂಟಿ ಮನೆಗೆ ಹೋಗಿದ್ದಾನೆ. ನೋಡ್ತಿರ್ಬೋದು ಜೋಳಿಗೆನ ಇಷ್ಟು ಕೆಳಗಡೆ ಕಟ್ಟಿದ್ದೀನಿ. ಯಾಕಂದರೆ ಇತ್ತೀಚೆಗೆ ಹರ್ಷ ತಾನೇ ಎದ್ದೊಳೋದು ಮತ್ತು ತಾನೇ ಜೋಳಿಗೆಲಿ ಮಲ್ಗೋದು ಮಾಡ್ತಿದ್ದಾನೆ. ಹಾಗಾಗಿ ಅವನಿಗೆ ಈಸಿ ಆಗಲಿ ಅಂತೇಳ್ಬಿಟ್ಟು ನೆಲದಿಂದ ಇಷ್ಟು ಡಿಫ್ರೆಂಟಲ್ಲಿ ಕಟ್ಟಿದ್ದೀನಿ. ನೋಡ್ತಿರ್ಬೋದು ಇಷ್ಟು ಕೆಳಗಡೆನೇ ಕಟ್ಟಿದ್ದೀನಿ ಜೋಳಿಗೆನ. ನೆಕ್ಸ್ಟು ಇವನು ಮಲಗಿದ್ನಲ್ವ, ಕೆಲಸ ಎಲ್ಲನೂ ಮುಗ್ದಿತ್ತು. ಹಾಗಾಗಿ ನಾನು ಊಟ ಮಾಡ್ಕೊಂಬಿಡೋಣ ಅಂತೇಳಿ ಇಲ್ಲೇ ಬಾಗ್ಲತ್ರ ಕೂತು ಊಟ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾನು ಸ್ಟಾರ್ಟಿಂಗ್ ಬ್ಲಾಗಲ್ಲಿ ಹಾಕಿದ್ನಲ್ವ, ನಮ್ಮ ಮನೆ ಹತ್ರ ನಾಲ್ಕು ಗುಬ್ಬಿಗಳು ಬರ್ತದೆ ಅಂತೇಳಿ, ಇವತ್ತೂ ಬ ಬಂದಿತ್ತು. ಹಾಗಾಗಿ ಇಲ್ಲೇ ಬಾಗಿಲ ಮುಂದೆ ಒಂದು ಬಟ್ಲಲ್ಲಿ ನೀರು ಹಾಕಿ ಮತ್ತು ಸ್ವಲ್ಪ ಕಾಳನ್ನು ಹಾಕಿ ಇಟ್ಟಿದ್ದೆ. ಅದು ಮೇಯ್ತಾ ಇತ್ತು. ಮತ್ತು ನಮ್ಮ ನಾಯಿ ಮಾಮರು ಹೋದ್ರಲ್ಲ, ಆವಾಗ ಒಂದು ನಾಯಿ ಮಾತ್ರ ಹೋಯ್ತು, ಇನ್ನೊಂದು ಇಲ್ಲೇ ಮನೆ ಹತ್ರನೇ ಇದೆ. ನಾನು ಆಲ್ರೆಡಿ ತೋರಿಸಿದ್ದೀನಿ ಎರಡು ನಾಯಿಗಳನ್ನು ನಮ್ಮ ಮನೆಗಿರೋದನ್ನ. ಒಂದು ಹೋಗಿದ್ದೆ ಮತ್ತು ಒಂದು ಇಲ್ಲೇ ಇತ್ತು. ಹಾಗಾಗಿ ಗುಬ್ಬಿ ಮೇಯ್ತಾ ಇತ್ತಲ್ಲ, ಅವನ್ನೇ ನೋಡ್ತಾ ಇತ್ತು. ಮತ್ತು ಏನಾದರೂ ಮಾಡಲಿ ಬಿಡಲಿ ಅಂತ ಹೇಳ್ಬಿಟ್ಟು ನಾನು ಇಲ್ಲೇ ಬಾಗ್ಲತ್ರ ಕೂತು ನೋಡ್ಕೋತಾ ಊಟ ಮಾಡ್ತಾಯಿದ್ದೀನಿ. ಕಾಳನ್ನು ತಿಂತಿತ್ತಲ್ವ ಗುಬ್ಬಿ ಮರಿ, ವೀಡಿಯೋ ಮಾಡ್ಕೊಳ್ಳೋಣ ಅಂತೇಳಿ ಎದ್ದೇಳೋಣ ಅಂತ ಅಂದ್ಕೊಂಡೆ. ಮತ್ತು ಎದ್ದೇಳೋಷ್ಟರಲ್ಲಿ ಓಡೋಗುತ್ತೋ ಏನೋ ಅಂತೇಳಿ ಸುಮ್ಮನೆ ಇಲ್ಲೇ ಕೂತಿದ್ದೀನಿ ನೋಡ್ಕೋತಾ. ನಾಯಿನೂ ಇಲ್ಲೇ ಮಲಗಿದೆ, ಹಾಗಾಗಿ ಬೇಡ ಬಿಡು ಅಂತೇಳಿ ಹಾಗೆ ಊಟನ ಮಾಡ್ತಿದ್ದೀನಿ. ನೋಡ್ತಿರ್ಬೋದು ನಾಯಿ ಸ್ವಲ್ಪ ಹಂಗೆ ಗುಬ್ಬಿ ಮರಿ ಕಡೆನೇ ನೋಡ್ತಾ ಇತ್ತು. ಹಾಗಾಗಿ ಅದನ್ನು ಸ್ವಲ್ಪ ಜಬ್ರಿಸ್ತಾ ಇಲ್ಲೇ ಕೂತಿದ್ದೀನಿ. ಮತ್ತು ಊಟ ಎಲ್ಲ ಮುಗಿಸ್ಬಿಟ್ಟು ಮತ್ತೆ ನಿಮಗೆ ಸಿಗ್ತೀನಿ ನಾನು. ಊಟ ಎಲ್ಲ ಮುಗಿಸಿದ್ದಾಯಿತು. ಮುಗಿಸಿದಾದ್ಮೇಲೆ ನೋಡ್ತಿರ್ಬೋದು ತಂಗಿ ಪಟ್ ಪಟ್ ಅಂತ ಮೆಟ್ಲಿಂದ ಹತ್ಕೊಂಬಂದ್ಬಿಟ್ಲು. ಗುಬ್ಬಿ ಮರಿ ಓಡೋದ್ಬಿಟ್ಟು. ಹಾಗಾಗಿ ನೋಡ್ತಿರ್ಬೋದು ನನ್ನ ರಿಯಾಕ್ಷನ್ನ, ಬೈತಾ ಇದ್ದೀನಿ ಅವಳನ್ನ. ಅವಳು ನೋಡಿಲ್ಲ, ಹಾಗೆ ಬಂದಿದ್ದಾಳೆ ಮೇಲ್ಗಡೆ. ಗುಬ್ಬಿ ಮರಿ ಓಡೋಗ್ಬಿಡ್ತು. ನನಗಂತೂ ತುಂಬ ಬೇಜಾರಾಯಿತು. ಇಷ್ಟೊತ್ತಿನ ತನಕ ಇಲ್ಲೇ ಕೂತು ಕಾಯ್ತಾ ಇದ್ದೀನಿ, ನೀ ಬಂದುಬಿಟ್ಟು ಅಂತೇಳಿ ಅವಳನ್ನ ಬೈತಾ ಇದ್ದೀನಿ.
ಕೆಲವೊಂದು ಟೈಮ್ ರಿಟರ್ನ್ ಬರ್ತವೆ, ಇಲ್ಲೂ ಇನ್ನು ಕೆಲವೊಂದು ಟೈಮ್ ಬರೋದಿಲ್ಲ. ಹಾಗೆ ಬಂತು. ಇನ್ನು ಸ್ವಲ್ಪ ಟೈಮ್ ಆದಮೇಲೆ ಎರಡು ಮಾತ್ರ ಬಂತು, ಇನ್ನೂ ಎರಡು ಬರಲಿಲ್ಲ. ಅವು ಎರಡು ಮಾತ್ರ ತಿಂದು ಇನ್ನು ಸ್ವಲ್ಪ ಹಾಗೆ ಕಾಳುಗಳನ್ನು ಉಳಿಸಿ ಹೋಯಿತು. ನಾನಿವಾಗ ಗುರೆಳ್ಳನ್ನು ಕ್ಲೀನ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಪುಡಿ ಮಾಡೋಣ ಅಂತೇಳಿ. ಇದು ಹೊಲದಲ್ಲೇ ಬೆಳೆದಿರೋದು, ಹೋದ ವರ್ಷ ಬೆಳೆದಿರೋದು. ಒಂದು ಐದು ಸೇರೇನೋ ಬೆಳೆದಿತ್ತು. ಅದರಲ್ಲಿ ಒಂದೆರಡು ಸೇರು ನಮ್ಮ ರಿಲೇಷನ್ಗೆ ಕಟ್ ಕಳಿಸಿದ್ವಿ, ಇನ್ನೂ ಒಂದು ಸೇರು ಬೇರೆಯವ್ರು ಬಂದಿದ್ದರು ಎಳ್ಳೂರು, ಅವ್ರಿಗೆ ಕಟ್ ಕಳಿಸಿದ್ವಿ. ಅದಾದಮೇಲೆ ಎರಡು ಸೇರು ಮಾತ್ರ ಉಳಿದಿದೆ. ಅದರಲ್ಲಿ ಬಿತ್ತೋಕೆ ಎಷ್ಟು ಬೇಕಾಗುತ್ತೋ ಅಷ್ಟು ತೆಗೆದು ಇನ್ನೂ ಸ್ವಲ್ಪ ಉಳಿದಿದ್ದನ್ನು ಪುಡಿಗೆ ಚಟ್ನಿಗೆ ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ ಫ್ರೀ ಇದ್ದ ಟೈಮಲ್ಲಿ ನಾನು ಎಷ್ಟಾಗುತ್ತೋ ಅಷ್ಟು ಮಾತ್ರ ಕ್ಲೀನ್ ಮಾಡ್ಕೋತೀನಿ. ಇವತ್ತು ಹರ್ಷನೂ ಇರಲಿಲ್ಲ, ಮತ್ತು ಗಗನನೂ ಮಲ್ಕೊಂಡಿದ್ನಲ್ವ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಕ್ಲೀನ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡ್ತಿರ್ಬೋದು ವೈಟ್ ಪ್ಯಾಡ್ ಮೇಲೆ ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡ್ಬಿಟ್ರೆ ಈಸಿಯಾಗಿ ಬೇಗ ಬೇಗನೆ ಕ್ಲೀನ್ ಮಾಡ್ಬೋದು, ಯಾಕಂದರೆ ಗುರೆಳ್ಳು ಬ್ಲ್ಯಾಕ್ ಇರುತ್ತಲ್ವ, ಹಾಗಾಗಿ ಈ ರೀತಿ ವೈಟ್ ಪ್ಯಾಡ್ ಮೇಲೆ ಹಾಕ್ಕೊಂಡ್ರೆ ಈಸಿಯಾಗಿ ಬೇಗ ಬೇಗನೆ ಕ್ಲೀನ್ ಮಾಡ್ಬೋದು ಅಂತೇಳಿ ಹಾಕ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಸ್ಟಡಿ ಪ್ಯಾಡು. ನೆಕ್ಸ್ಟು ನೋಡಿ ಗುರೆಳ್ಳೆಲ್ಲ ಹಸ್ ಮಾಡಿಬಿಟ್ಟು ಚಟ್ನಿನ ಮಾಡಿದ್ದೀನಿ. ಇದ್ರದ್ದೇ ನಾನು ವಿಡಿಯೋ ಮಾಡಲಿಲ್ಲ, ಯಾಕಂದರೆ ಎಲ್ಲರೂ ಸಿಂಪಲಾಗಿ ಯಾವ ಥರ ಮಾಡ್ತಾರೋ ಅದೇ ರೀತಿಯೇ ನಾನು ಚಟ್ನಿನ ಮಾಡಿದೆ. ಈ ಈ ಬಟ್ಲಿದೆಯಲ್ವ, ಇದ್ರ ತುಂಬ ಮಾಡಿದ್ದೆ. ಮತ್ತು ಮಾಮರು ರಿಟರ್ನ್ ಮನೆಗೆ ಬಂದಿದ್ದರು. ಬಂದಾಗ ಅಲ್ಲೇ ಹೊಲದಲ್ಲೇ ಎಕ್ಸ್ಟ್ರಾ ಇದ್ರಿರುತ್ತೆ ಅಂತೇಳಿ ಸ್ವಲ್ಪ ಪುಡಿ ಇದನ್ನೆಲ್ಲ ನಾನು ಜಾಸ್ತಿನೇ ಕಳಿಸ್ಬಿಟ್ಟಿರ್ತೀನಿ. ಹಾಗಾಗಿ ಹಾಕಿ ಕಳಿಸಿ ಮನೆಗೆ ಮಾತ್ರ ಇಷ್ಟನ್ನು ಇಟ್ಕೊಂಡೆ. ಇಷ್ಟು ಕೆಲಸ ಮಾಡುವಷ್ಟರಲ್ಲಿ ಗಗನನು ಎದ್ದ. ಎದ್ದು ಸುಮ್ಮನೆ ಮಲ್ಕೊಂಡಿದ್ದಾನೆ, ಸೌಂಡು ಮಾಡ್ತಿಲ್ಲ, ಏನೂ ಮಾಡ್ತಿಲ್ಲ. ಕಾಲು ಮಾತ್ರ ಅಳ್ಗಡ್ಸ್ಕೊತಾ ತೊಟ್ಲಲ್ಲಿ ಸುಮ್ಮನೆ ಮಲಗಿದ್ದಾನೆ. ಹಾಗಾಗಿ ನಾನು ಒಂದು ಸ್ವಲ್ಪ ಬಂದು ಇವನನ್ನು ಮಾತಾಡಿಸ್ತಾ ಇದ್ದೀನಿ. ಇನ್ನೇನು ಟೈಮ್ ಬಂದುಬಿಟ್ಟು ಒಂದು ಗಂಟೆ ಒಂದೂವರೆ ಆಗಿತ್ತು. ಆ ಟೈಮಲ್ಲಿ ಅಕ್ಕನೂ ಬ್ಯಾಂಕಿಂದ ಬರ್ತಾರೆ. ಇವನು ಅದೇ ಟೈಮ್ಗೆ ಎದ್ದ. ನೋಡಿ ಇವಾಗ ಎತ್ಕೊಂಡಿದ್ದೀನಿ. ಇಷ್ಟೊತ್ತು ಸುಮ್ಮನೆ ಇದ್ದ, ಇವಾಗ ಅಕ್ಕ ಮನೆಗೆ ಬಂದ್ರಲ್ಲ, ಅವಳನ್ನ ನೋಡಿದ ತಕ್ಷಣವೇ ಅಳಕ್ಕೆ ಸ್ಟಾರ್ಟ್ ಮಾಡ್ತಿದ್ದಾನೆ. ಅವ್ರು ಇಲ್ಲೇ ಬಾಗ್ಲಿಂದೆ ನೋಡಿ ನಿಂತ್ಕೊಂಡಿದ್ದಾರೆ. ಅಕ್ಕ ಮನೇಲಿಲ್ಲ ಅಂದರೆ ಸುಮ್ಮನೆ ನಮ್ಮ ಜೊತೆ ಆಟ ಆಡ್ತಾನೆ. ಅವರು ಒಂದು ಸ್ವಲ್ಪ ಕಂಡ್ರೂ ಸ್ಟಾರ್ಟ್ ಮಾಡಿಬಿಡ್ತಾನೆ ಅಳೋದಕ್ಕೆ, ಎತ್ಕೋ ಎತ್ಕೋ ಅಂತೇಳಿ. ನೋಡ್ತಿರ್ಬೋದು ಕೈನ ಈ ರೀತಿ ಮುಂದೆ ಮಾಡ್ತಾನೆ, ಎತ್ಕೋ ಎತ್ಕೋ ಅಂತೇಳಿ. ಇನ್ನೇನು ಮನೆ ಕೆಲಸನೂ ಎಲ್ಲ ಮುಗ್ದಿತ್ತಲ್ವ, ಅಕ್ಕನೂ ಬಂದರು, ಮತ್ತು ಗಗನ್ ಮಲಗಿದ್ದಾನೆ ಅಂತೇಳಿ ನಾನು ಅಂಗಡಿಗೇನು ಹೋಗಿರಲಿಲ್ಲ. ಇವಾಗ ಬಾಗ್ಲಾಕ್ಕೊಂಡು ಮತ್ತೆ ಇವಾಗ ಅಂಗಡಿಗೆ ಹೋಗ್ತೀವಿ. ಬನ್ನಿ ಅಲ್ಲಿ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ ನಾನು. ಅಕ್ಕನೂ ಸ್ವಲ್ಪ ಬ್ಲೌಸ್ ಸ್ಟಿಚ್ ಮಾಡಿ ಮಾಡೋದಿದೆ, ಹಾಗಾಗಿ ಪಾರ್ಲರ್ಗೆ ಕಸ್ಟಮರ್ಸ್ ಬಂದರೆ ಅವ್ರನ್ನೇ ಅಟೆಂಡ್ ಮಾಡ್ತೀನಿ, ಇಲ್ಲಾಂದರೆ ಗಗನನ್ನು ಕರ್ಕೊಂಡು ಕೂರ್ತೀನಿ. ಅಕ್ಕ ಬ್ಲೌಸ್ ಸ್ಟಿಚ್ ಮಾಡೋದಿದೆ, ಅದನ್ನು ಮಾಡ್ತಾರೆ. ಬನ್ನಿ ಮತ್ತೆ ಅಂಗಡಿಗೆ ಹೋಗಿ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ.
ನೋಡಿ, ನಾನು ಮತ್ತೆ ಅಂಗಡಿಗೆ ಬಂದಮೇಲೆ ಲಾಗನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾವು ಅಂಗಡಿಗೆ ಬಂದ್ವಲ್ವ, ನಾಯಿನೂ ಇಲ್ಲೇ ಕೆಳಗೆ ಬಂದಿದೆ. ನಾವು ಮನೆ ಹತ್ರ ಇದ್ದರೆ ಅಲ್ಲೇ ಮೆಟ್ಲ ಹತ್ರನೇ ತುದಿಗೆ ಮಲ್ಕೊಂಡಿರುತ್ತೆ. ಇವಾಗ ನಾವು ಕೆಳಗೆ ಬಂದಿದ್ದೀವಲ್ವ, ಹಾಗಾಗಿ ಇದು ನಾಯಿನೂ ಕೆಳಗೆ ಬಂದಿದೆ. ಹರ್ಷ ನೋಡ್ತಿರ್ಬೋದು, ನಾಯಿಗೆ ಬಿಸ್ಕೆಟ್ ಹಾಕ್ತಿದ್ದೇನೆ. ತಮ್ಮಗೆ ಒಂದು ಕೊಡಪ್ಪ ಅಂದರೆ ಕೊಡೋದಿಲ್ಲ, ನಾಯಿಗೆ ಮಾತ್ರ ಹಾಕಿ ಅದು ಕಡಿಯುತ್ತೆ ಕಡಿಯುತ್ತೆ ಅಂತೇಳಿ ನಾ ಹೇಳ್ತಿದ್ದೀನಿ. ಅದರಿಂದ ಸ್ವಲ್ಪ ದೂರ ಓಡಿ ಬರ್ತಾ ಇದ್ದಾನೆ. ಮತ್ತು ಬೆಳಗ್ಗೆ ಮತ್ತು ಸಂಜೆ ಟೈಮಲ್ಲಿ ಎರಡು ಸರಿ ಅಂಗಡಿ ಮುಂದೆ ಕಸ ಗುಡಿಸ್ತೀವಂದ್ರೂ ಗಾಳಿಗೆ ಕಸ ಬಂದು ಬಂದು ಕೂರ್ತಾನೆ ಇರುತ್ತೆ. ನೋಡ್ತಿರ್ಬೋದು ಎಷ್ಟೊಂದು ಕಸ ಎಲ್ಲ ಇದೆ ಅಂತೇಳಿ. ಮತ್ತು ಬೆಳಗ್ಗೆ ಟೈಮ್ ಆದಮೇಲೆ ಸಂಜೆ ಟೈಮೇ ಮತ್ತೆ ಕಸ ಅನ್ನೋದು. ಈ ಕಡೆ ಆಂಟಿನೂ ಅಂಗಡಿಗೆ ಬಂದಿದ್ದರು. ಅವ್ರದ್ದು ಒಂದು ಸ್ವಲ್ಪ ಸಂಘದ್ದೇನೋ ಕೆಲಸ ಇದೆ ಅಂತೇಳಿ. ಮನೇಲಿ ಒಬ್ಬರೇ ಇರ್ತಾರಲ್ವ, ಟೈಮ್ ಪಾಸ್ ಆಗೋದಿಲ್ಲ ಅಂತೇಳಿ, ಮತ್ತು ನಾವು ಇಲ್ಲಿ ಮತ್ತು ಹುಡುಗರು ಇರ್ತೀವಿ ಅಂತೇಳಿ ಇಲ್ಲೇ ತಮ್ಮ ಕೆಲಸನ ಮುಗಿಸ್ಕೊಳ್ತಾರೆ ಅವರು. ನಾನಿಲ್ಲಿ ಗಗನನ ಎತ್ಕೊಂಡು ಕೂತಿದ್ದೀನಿ. ಅಕ್ಕ ಎರಡು ಬ್ಲೌಸ್ ಸ್ಟಿಚ್ ಮಾಡೋದಿತ್ತು ಅರ್ಜೆಂಟಾಗಿ, ಹಾಗಾಗಿ ಅವುಗಳನ್ನು ಸ್ಟಿಚ್ ಮಾಡ್ತಾ ಇದ್ದಾರೆ. ನಾನು ಗಗನನ ಎತ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಅಕ್ಕ ಸ್ಟಿಚ್ ಮಾಡ್ತಾ ಇದ್ದಾರೆ. ಸ್ಟಿಚ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಸಾಂಗ್ ಕೇಳ್ತಾರೆ, ಇಲ್ಲ ಕಾಮಿಡಿ ವೀಡಿಯೋಗಳನ್ನು ನೋಡ್ತಾ ಬ್ಲೌಸನ್ನು ಸ್ಟಿಚ್ ಮಾಡ್ತಾರೆ, ಟೈಮ್ ಪಾಸ್ ಆಗಲಿ ಅಂತೇಳಿ. ಇವಾಗ ಬ್ಲೌಸೆಲ್ಲ ಕಂಪ್ಲೀಟ್ ಆದಮೇಲೆ ಗಗನನ್ನು ಕರ್ಕೊಂಡು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿದರು. ಆಯಿತು ಅಂತೇಳಿ ನಾನು ಅವ್ರನ್ನ ಕಳಿಸ್ತೀನಿ. ಇನ್ನೇನು ಸಾಯಂಕಾಲ ಆಯಿತಲ್ವ, ಅಂಗಡಿ ಕಸ ಎಲ್ಲ ಗುಡಿಸಿ ನೀರನ್ನು ಹಾಕ್ತೀನಿ, ಹೋಗಿ ಬನ್ನಿ ಅಂತ ಹೇಳಿ ಕಳಿಸ್ದೆ. ನೋಡಿ, ಇವತ್ತು ಸ್ಟಿಚ್ ಮಾಡಿರೋ ಬ್ಲೌಸು ಇವೆರಡು. ಇನ್ನೂ ಸಂಜೆ ಆಗಿದೆ, ನೈಟ್ ಅನ್ನೋಷ್ಟರಲ್ಲಿ ಇನ್ನೂ ಎರಡು ಮಾಡ್ತಾರೆ. ನೋಡಿ, ಈ ಡಿಸೈನನ್ನು ಸಿಂಪಲ್ಲಾಗಿ ಹೇಳಿದ್ದಾರೆ. ಇದು ಹಳ್ಳಿ ಕಸ್ಟಮರ್ದು, ಅವ್ರು ಈ ರೀತಿಯೇ ಹೇಳೋಗಿದ್ರು. ಹಾಗಾಗಿ ಅವ್ರು ಯಾವ ಥರ ಹೇಳಿದಾರೋ ಆ ಆ ಥರನೇ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ. ನೋಡಿ, ನೆಕ್ಸ್ಟ್ ಬಂದುಬಿಟ್ಟು ಈ ಬ್ಲೌಸು. ಇದನ್ನು ಸಹ ಏನಿಲ್ಲ, ರೌಂಡ್ ಶೇಪಲ್ಲಿ ತೆಗೆದ್ಬಿಟ್ಟು ಸಿಂಪಲ್ಲಾಗಿ ಒಂದು ಲೇಸನ್ನು ಹಚ್ಚಿ ಕಸಿ ಮಾಡಿಬಿಟ್ಟು ಮುಂದೆ ಕುಚ್ಚಿಟ್ಟಿದ್ದಾರೆ ಅಷ್ಟೇ. ಇದನ್ನು ಸೇಮ್ ಅವ್ರು ಹೇಗೆ ಹೇಳೋಗಿದ್ದಾರೋ ಹಾಗೆ ಬ್ಲೌಸನ್ನು ಸ್ಟಿಚ್ ಮಾಡಿದ್ದಾರೆ.
ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.